Welcome back to Uma Basava vlog Kannada. ನಾನು ಉಮಾ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇನ್ ಕೇಸ್ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಇವತ್ತು ಆಲ್ರೆಡಿ ಸಂಜೆ ಆರು ಗಂಟೆ ಆಗಿದೆ. ವ್ಲಾಗ್ನ ನಾನು ಇವಾಗ ಶುರು ಮಾಡ್ತಾ ಇದ್ದೀನಿ. ಬೆಳಿಗ್ಗೆಯಿಂದ ಸ್ವಲ್ಪ ಮನೆ ಕೆಲಸಗಳೆಲ್ಲ ಇತ್ತು, ಅದನ್ನು ಮುಗಿಸ್ಕೊಂಡು ನಾಲ್ಕೂವರೆ ಆದಮೇಲೆ ಪೂಜೆನೂ ಕೂಡ ಮಾಡಿಕೊಂಡೆ. ಇವತ್ತು ಊರಲ್ಲಿ ಅಂದರೆ ನಮ್ಮ ಊರಲ್ಲಿ ಕಾರ್ಕಳಿ ಬಸವಪ್ಪನ ಜಾತ್ರೆ, ಕೊಂಡ ಪರ ತೇರು ಎಲ್ಲ ನಡೀತಾ ಐತೆ. ಹೇಳ್ಬೇಕು ಅಂತಂದರೆ ನಾವು ಹೋಗ್ಬೇಕಿತ್ತು, ನನ್ನ ಗಂಡನ ಮನೆ ದೇವರು ಗಂಡು ದೇವರು ಹೋಗ್ಬೇಕಿತ್ತು. ಅದಕ್ಕೆ ನೆಕ್ಸ್ಟ್ ವೀಕ್ ಹೋಗೋಣ, ಮರುವಾರ ಅಂತ ಮಾಡ್ತಾರಲ್ಲ ಅವಾಗ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ದೀನಿ. ಮತ್ತು ಇವತ್ತು ಎಂಟು ದಿನಕ್ಕೆ ಅಮ್ಮನ ಮನೇಲೂ ಕೂಡ ಹೊಸ ಮಡಿಕೆ ಊಟ ಇದೆ, ಮೀಸಲು ನೀರು ತಂದು ಮಾಡಬೇಕು. ಅಂದರೆ ನಮ್ಮದು ಹೆಣ್ದೇವ್ರು ಇದೆಯಲ್ಲ, ಅಮ್ಮ ಅಪ್ಪನ ಮನೆ ಹೆಣ್ದೇವರು ತಳಗವಾದಿ ಉಮಾಮಹೇಶ್ವರಿ, ಅಲ್ಲಿ ದೊಡ್ಡ ಹಬ್ಬ ಮಾಡ್ತಾ ಇದ್ದಾರೆ. ಈ ಹಬ್ಬ ಬಂದು ಒಂಬತ್ತು ವರ್ಷಕ್ಕೊಂದ್ಸಲ ಮಾಡೋದು, ಈ ವರ್ಷ ಮಾಡ್ತಾ ಇದ್ದಾರೆ. ನಾನು ಫೈನಲ್ ಇಯರಲ್ಲಿ ಇದ್ದಾಗ ಈ ಹಬ್ಬ ನಡೆದಿದ್ದು. ಒಂಬತ್ತು ವರ್ಷ ಆಯಿತು ನಾನು ಡಿಗ್ರಿ ಬಿಟ್ಟು, ಅಂದರೆ ನನ್ನ ಕಾಲೇಜ್ ಬಿಟ್ಟು ಒಂಬತ್ತು ವರ್ಷ ಆಯಿತು. ಸೊ ಈ ವರ್ಷ ದೊಡ್ಡ ಹಬ್ಬ ಮಾಡ್ತಾ ಇದ್ದಾರೆ. ಇವತ್ತು ಎಂಟು ದಿನಕ್ಕೆ ಹೊಸ ಮಡಿಕೆ ನೀರು ತಂದು ಮೀಸಲು ಮಾಡಿ ಪೂಜೆಗಳೆಲ್ಲ ಇದೆ. ಸೊ ಅದು ಮುಗಿಸ್ಕೊಂಡಂಗಾಗುತ್ತೆ, ಮತ್ತು ಇದು ಕಾರ್ಕಳಿದು ಪೂಜೆ ಮುಗಿಸ್ಕೊಂಡಾಗು ಮುಗಿಸ್ಕೊಂಡಂಗಾಗುತ್ತೆ ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡ್ಕೊಂಡಿದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಅಂದರೆ ಊರಲ್ಲಿ ಯಾವ ಥರ ಹಬ್ಬ ಮಾಡಿದಾಗ ಏನೇನು ಪೂಜೆ ಮಾಡ್ತಿದ್ರು, ಏನೇನು ಮಾಡ್ತಿದ್ರು ಅನ್ನೋದೆಲ್ಲ ನಾನು ಇಲ್ಲಿ ಮಾಡಿದ್ದೀನಿ. ಆದರೆ ಉಪವಾಸ ಒಂದಿರಲಿಲ್ಲ ಅಷ್ಟೇ. ಅತ್ತೆ ಊರಲ್ಲಿ ಕೊಂಡಬಂಡಿ ದಿನ ಉಪವಾಸ ಇದ್ದು ಮಾರನೇ ದಿನಕ್ಕೆ ಕೊಂಡಬಂಡಿ ಹೋದ್ಮೇಲೆ ಒಪ್ಪತ್ತು ಬಿಡ್ತಾರೆ. ಅಂದರೆ ನಾನು ಉಪವಾಸ ಇಲ್ಲ, ಮಾಮೂಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅಡುಗೆನೂ ಕೂಡ ಮಾಡಬೇಕು. ಅಂದರೆ ಊರಲ್ಲಿ ಹಬ್ಬದ ಊಟ ಏನೇನು ಮಾಡ್ತಾರೆ ಆ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಈ ಥರ ಅಡುಗೆ ಮಾಡೋದು ಅಂದರೆ, ಈ ಥರ ದೇವ್ರ ಪೂಜೆಗಳು ಮಾಡೋದು ಅಂತ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಸಿಂಪಲಾಗಿ ಏನಾದರೂ ಒಂದು ನಾಲ್ಕೈದು ಥರ ಅಡುಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ.
ಇನ್ನು ಆವಾಗಲೇ ಪೂಜೆನೂ ಕೂಡ ಮಾಡಿದೆ, ಅದನ್ನು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ಇನ್ನು ಭಾನುವಾರ ಕಬ್ಬಾಳ್ಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಆವಾಗಲೇ ನಾನು ದೇವ್ರ ದೀಪಗಳನ್ನು ಬೆಳಗಿದೆ. ಬಟ್ ಇವತ್ತು ಊರಲ್ಲಿ ಹಬ್ಬ ಇರೋದ್ರಿಂದ ಸೊ ಎಲ್ಲನೂ ಕೂಡ ಸ್ವಲ್ಪ ಕ್ಲೀನ್ ಮಾಡಿದೆ ಅಲ್ವಾ. ಸೊ ಹಾಗಾಗಿ ಇವತ್ತು ಕೂಡ ನಾನು ದೇವ್ರ ಸಾಮಾನುಗಳ್ನು ಕೂಡ ತೊಳ್ಕೊಂಡೆ, ಎಲ್ಲನೂ ರೆಡಿ ಮಾಡಿಕೊಂಡು ತುಂಬ ಕಡೆ ನಾನು ವೀಳ್ಯದೆಲೆ ಕೇಳಿದೆ, ವೀಳ್ಯದೆಲೆ ಎಲ್ಲೂ ಸಿಕ್ಕಿಲ್ಲ. ಸೊ ಹಾಗಾಗಿ ನಾನೇನು ಮಾಡಿದೆ ಅಂತ ಹೇಳಿದ್ರೆ, ಕೆಳಗಡೆ ಮನೇಲಿ, ಅಂದರೆ ನಮ್ಮ ಇರೋ ಮನೆಯಿಂದ ಕೆಳಗಡೆ ಮನೇಲಿ ದಾಸವಾಳದ ಗಿಡ ಇತ್ತು. ಆ ಗಿಡದ ಎಲೆಗಳನ್ನೇ ನಾನು ಕಿತ್ಕೊಂಡು ಬಂದು ಸ್ವಲ್ಪ ಚಿಕ್ಕ ಚಿಕ್ಕ ಎಲೆಗಳನ್ನ ಕಿತ್ಕೊಂಡು ಬಂದು ಅದನ್ನೇ ನಾನು ಕಳಸಕ್ಕೆ ಹಾಕ್ತಾಯಿದ್ದೀನಿ. ಕೆಲವೊಂದು ಸಲ ಈಗ ಆಗುತ್ತೆ, ಊರಲ್ಲಿದ್ದರೂ ಕೂಡ ಅಷ್ಟೇ, ವೀಳ್ಯದೆಲೆ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಈ ಥರ ದಾಸವಾಳದ ಎಲೆನೇ ತಂದು ಸ್ವಲ್ಪ ಎಲ್ಲನೂ ತೊಳೆದು ಕಳಶಕ್ಕೆ ನಾನು ಇಡ್ತೀನಿ. ನಾನು ಅಂತ ಅಲ್ಲ, ತುಂಬ ಜನ ಇದೇ ಥರ ಮಾಡ್ತಾರೆ. ಕಳಶಕ್ಕೆ ವೀಳ್ಯದೆಲೆ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಮಾವಿನ ಎಲೆ ತಪ್ಪಿದ್ರೆ ಈ ಥರ ದಾಸವಾಳದ ಎಲೆನೇ ಇಡ್ತಾರೆ. ನೀವು ಇದೇ ಥರ ಮಾಡ್ತೀರಾ ಅಂತ ಅಂದರೆ ನನಗೆ ಕಾಮೆಂಟಲ್ಲಿ ತಿಳಿಸಿ. ಇನ್ನು ಪೂಜೆ ಎಲ್ಲ ಮುಗಿಸ್ಕೊತಾ ಇದ್ದೀನಿ. ಇನ್ನು ಮಧ್ಯಾಹ್ನದಷ್ಟರಲ್ಲೇ ಸ್ವಲ್ಪ ಕೆಲಸನೂ ಆಯಿತು. ಮಧ್ಯಾಹ್ನದ ಬಿಸಿಲಲ್ಲಿ ಪೂಜೆ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಒಂದು ನಾಲ್ಕೂವರೆವರೆಗೂ ಕೂಡ ವೆಯ್ಟ್ ಮಾಡಿ ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಶಾಪ್ ಹತ್ರ ಹೋಗಿ ಬಂದು ನಾನು ಇವಾಗ ನಾಲ್ಕೂವರೆ ಆದಮೇಲೆ ನಾನು ಪೂಜೆನೂ ಕೂಡ ಮುಗಿಸ್ಕೊತಾ ಇದ್ದೀನಿ. ಏನೋ ಒಂಥರ ಮನೇಲಿ ಪೂಜೆ ಮಾಡಿದ್ರೆ ಪಾಸಿಟಿವ್ ವೈಬ್ಸ್ ಅನ್ನೋದು ಇರುತ್ತೆ, ಏನೋ ಒಂಥರ ಮನ್ಸಿಗೆ ನೆಮ್ಮದಿ, ಮತ್ತು ಆ ಧೂಪ ಮನೆ ತುಂಬ ಇದ್ದಾಗ ಏನೋ ಒಂಥರ ಫ್ರೆಶ್ನೆಸ್ ಅನ್ನೋದಿರುತ್ತೆ. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಅಡುಗೆನೂ ಕೂಡ ಮಾಡೋಣ ಅಂತ ಆಲ್ಮೋಸ್ಟ್ ಏಳು ಗಂಟೆಯಿಂದನೇ ಸ್ಟಾರ್ಟ್ ಮಾಡಿದೆ. ಇವತ್ತೊಂದು ಸ್ವಲ್ಪ ಡಿಫ್ರೆಂಟಾಗಿ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಬೇ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಸಾಂಬಾರು ಬೇಳೆ ಮತ್ತು ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಹೆಸ್ರು ಬೇಳೆನ ತಗೊಂಡು ಒಂದು ಎರಡು ಸಲ ಚೆನ್ನಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ನಂತರ ಇದು ಒಂದು ಕುಕ್ಕರ್ಗೆ ಹಾಕ್ಕೊಂಡು ತೊಳೆದಿಟ್ಕೊಂಡಿದ್ನಲ್ಲ ಕಾಳು, ಅದನ್ನು ಹಾಕ್ಕೊಂಡು ಅದು ಬೇಯುವಷ್ಟು ನಾನು ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಮೈಸೂರು ಬೇಳೆ ಅಂತಾರಲ್ಲ, ಅದನ್ನು ಹಾಕ್ಬೋದು, ಬಟ್ ನನ್ನ ಹತ್ರ ಅದಿರಲಿಲ್ಲ. ಸೊ ಹಾಗಾಗಿ ಎರಡು ಬೇಳೆನೂ ಹಾಕ್ಕೊಂಡು ಅದು ನೀರು ಬೇಯುವಷ್ಟು ನೀರನ್ನು ಕೂಡ ಹಾಕ್ಕೊಂಡು ಸ್ಟವ್ ಆನ್ ಮಾಡಿಕೊಂಡು ಇದನ್ನು ನಾನೊಂದು ಮೂರು ವಿಷಲ್ ಕೂಗಿಸ್ಕೊತಾ ಇದ್ದೀನಿ. ಇದು ಕೂಗುವಷ್ಟರಲ್ಲಿ ಸ್ವಲ್ಪ ತರಕಾರಿನೂ ಕಟ್ ಮಾಡ್ಕೊಂಡು ಬಿಡೋಣ ಅಂತ ಮನೇಲಿ ಯಾವ ತರಕಾರಿ ಇದೆ ಅದನ್ನೇ ನಾನು ಬಳಸ್ಕೊಂಡು ಸಾಂಬಾರನ್ನ ನಾನು ಮಾಡ್ಕೊತಾ ಇದ್ದೀನಿ. ಅಷ್ಟರಲ್ಲಿ ಕುಕ್ಕರ್ ವಿಷಲ್ ಕೂಡ ಹೋಗಿ ಕುಕ್ಕರ್ ಕೂಡ ತಣ್ಣಗಾಗಿತ್ತು. ಇವಾಗ ಸ್ವಲ್ಪ ಒಂದು ಎಲ್ಲನೂ ಕೂಡ ಎಲ್ಲನೂ ಕೂಡ ಮಸ್ಕೋತಾ ಇದ್ದೀನಿ. ಮ್ಯಾಶರ್ ಸಹಾಯದಿಂದ ಎಲ್ಲನೂ ಕೂಡ ಮಸ್ಕೊಂಡು ಇವಾಗ ಬೇರೆ ಪಾತ್ರೆ ಇಟ್ಕೊಂಡು ಒಂದು ಎರಡು ಟೇಬಲ್ ಸ್ಪೂನಷ್ಟು ನಾನು ಎಣ್ಣೆನ ಹಾಕೋತಾ ಇದ್ದೀನಿ. ತುಪ್ಪನೂ ಕೂಡ ಹಾಕೋಬೋದು, ಬಟ್ ನಾನಿಲ್ಲಿ ಎಣ್ಣೆ ಮಾತ್ರ ಯೂಸ್ ಮಾಡ್ತಾ ಇರೋದು. ನಂತರ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಮತ್ತು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಸಾಸಿವೆನ ನಾನು ಹಾಕ್ಕೊಂಡು ಅದು ಸ್ವಲ್ಪ ಚಿಟಪಟ ಸೌಂಡ್ ಬರುತ್ತಲ್ಲ, ಆವಾಗ ಸ್ವಲ್ಪ ಒಂದು ಅರ್ಧ ಗೆಡ್ಡೆ ಬೆಳ್ಳುಳ್ಳಿನ ನಾನು ಸಿಪ್ಪೆ ತೆಗೆದು ಎತ್ತಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಒಂದು ಒಣಮೆಣ್ಸಿನ್ಕಾಯಿನೂ ಕೂಡ ಮುರಿದು ಹಾಕ್ಕೊಂಡು ಇದು ಸ್ವಲ್ಪನೂ ಕೂಡ ಎಲ್ಲನೂ ಕೂಡ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಂತರ ಇದಕ್ಕೆ ಒಂದು ಗೆಡ್ಡೆ ಈರುಳ್ಳಿನ ನಾನು ಸಣ್ಣಕ್ಕೆ ಉದ್ದಕ್ಕೆ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಅದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಎಣ್ಣೆಲಿ ಚೆನ್ನಾಗಿ ಒಂದು ಸಲ ಫ್ರೈ ಮಾಡಿಕೊಂಡು ಒಂದು ದೊಡ್ಡ ಸೈಜು ಟೊಮೊಟೊ, ಹುಳಿ ಟೊಮೊಟೊ ಹಣ್ಣನ್ನ ನಾನು ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಸ್ವಲ್ಪ ಟೊಮೊಟೊ ಹಣ್ಣು ಸಾಫ್ಟ್ ಆಗೋವರೆಗೂ ಕೂಡ ನಾನು ಎಣ್ಣೆಲಿ ಚೆನ್ನಾಗಿ ಒಂದು ಸಲ ಫ್ರೈ ಮಾಡ್ಕೋತಾ ಇದ್ದೀನಿ. ಈ ಸಾಂಬಾರಂತೂ ತುಂಬಾ ರುಚಿಯಾಗಿರುತ್ತೆ. ಇದು ನಾವು ಮದುವೆಗಳಲ್ಲಿ, ಫಂಕ್ಷನ್ಗಳಲ್ಲಿ ಅಥವಾ ಎಲ್ಲಾದರೂ ಹೋಟೆಲ್ಗಳಲ್ಲಿ ಹೋದಾಗ ತಿಂದಿರ್ತೀವಲ್ಲ, ಅದೇ ಥರ ಇರುತ್ತೆ. ಮತ್ತು ಇದಕ್ಕೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ನಾನು ಅರಿಶಿಣನ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಂತರ ಇದಕ್ಕೆ ಕಟ್ ಮಾಡಿ ಎತ್ತಿಟ್ಕೊಂಡಿರೋ ತರಕಾರಿಗಳ್ನು ಕೂಡ ಹಾಕೋತಾ ಇದ್ದೀನಿ. ಇದಕ್ಕೆ ಬೇಕಾದರೆ ಆಲೂಗೆಡ್ಡೆ, ಮೂಲಂಗಿ ಅದನ್ನು ಕೂಡ ಹಾಕೋಬೋದು. ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನನಗೆ ಇಲ್ಲಿ ಮನೇಲಿ ಯಾವ ತರಕಾರಿ ಇತ್ತು ಅಷ್ಟನ್ನು ಮಾತ್ರ ನಾನು ಬಳಸ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ತರಕಾರಿ ಬೇಯೋಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಂಡು ಅದೆಲ್ಲ ಹೊಂದ್ಕೊಳ್ಳೋ ರೀತಿ ಮತ್ತೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ನಾನು ಲೋ ಫ್ಲೇಮಲ್ಲಿ ನಾನು ಇದನ್ನು ಬೇಯಿಸ್ಕೊತಾ ಇದ್ದೀನಿ. ಇವಾಗ ಹತ್ತು ನಿಮಿಷ ಆಗಿದೆ. ನಾನು ಮತ್ತೆ ನಾನು ಇದಕ್ಕೆ ನಾನು ಕಾಳುಗಳನ್ನೆಲ್ಲ ಬೇಯಿಸಿಟ್ಕೊಂಡಿದ್ನಲ್ಲ ಬೇಳೆನ, ಅದನ್ನು ಹಾಕ್ಕೊಂಡು ಇದನ್ನು ಮತ್ತೆ ಈ ಟೈಮಲ್ಲಿ ನಮಗೆ ಎಷ್ಟು ನೀರು ಬೇಕೋ ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಂತರ ಇದಕ್ಕೆ ಮನೇಲೇ ಮಾಡಿರೋ ಬೇಳೆ ಸಾಂಬಾರು ಪೌಡ್ರನ್ನ ಒಂದೆರಡು ಟೇಬಲ್ ಸ್ಪೂನಷ್ಟು ನಾನು ಹಾಕ್ಕೊಂಡು ಇದು ಸ್ವಲ್ಪ ಗಂಟಿಲ್ಲದೆ ಇರೋಂಗೆ ಎಲ್ಲನೂ ಕೂಡ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಮತ್ತು ಇದಕ್ಕೆ ನಾನು ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಎಮ್ ಟಿ ಆರ್ದು ಬೇಳೆ ಸಾಂಬಾರು ಪೌಡ್ರು ಬರುತ್ತಲ್ಲ, ಅದನ್ನು ನಾನು ಹಾಕ್ಕೊಂಡಿದ್ದೀನಿ. ಇದು ಆಪ್ಷನಲ್ಲು, ನನಗೇನೋ ಸ್ವಲ್ಪ ಇದ್ರ ಫ್ಲೇವರ್ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಎಮ್ ಟಿ ಆರ್ದು ಬೇಳೆ ಸಾಂಬಾರು ಪೌಡ್ರನ್ನ ಹಾಕ್ಕೊಂಡು ಎಲ್ಲನೂ ಚೆನ್ನಾಗಿ ಒಂದು ಸಲ ಕುದಿಸ್ಕೊತಾ ಇದ್ದೀನಿ. ಮತ್ತು ನಂತರ ಇದಕ್ಕೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ನಾನು ಇದನ್ನು ನಾನು ಕುದಿಸ್ಕೊತಾ ಇದ್ದೀನಿ. ಅಂದರೆ ಸ್ವಲ್ಪ ಹುಡಿ ಹಾಕಿರ್ತೀವಲ್ಲ, ಅಂದರೆ ಬೇಳೆ ಸಾಂಬಾರು ಪೌಡ್ರುಗಳನ್ನ ಹಾಕಿರ್ತೀವಲ್ಲ, ಅದು ಸ್ವಲ್ಪ ಬೇಯೋವರೆಗೂ ಕುದಿಸ್ಕೊಂಡು ಎಲ್ಲನೂ ಕೂಡ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಎಲ್ಲ ಕೂಡ ಚೆನ್ನಾಗಿ ಬೆಂದಿತ್ತು. ಒಂದು ಹತ್ತು ನಿಮಿಷದೊಳಗಡೆ ತರಕಾರಿ ಕೂಡ ಬೆಂದಿತ್ತು. ಇನ್ನು ತರಕಾರಿ ಸಾಂಬಾರು ಅಂತ ಹೇಳಿದ್ಮೇಲೆ ನುಗ್ಗೆಕಾಯಿ ಇದ್ದರೆ ಅದ್ರ ಟೇಸ್ಟು ಇನ್ನೂ ಕೂಡ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಒಂದು ಎರಡು ನುಗ್ಗೆಕಾಯಿಗಳ್ನು ಕೂಡ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಲಾಸ್ಟಲ್ಲಿ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕೋತಾ ಇದ್ದೀನಿ. ಬೇಳೆ ಸಾಂಬಾರಿಗೆ ಕರಿಬೇವಿನ ಸೊಪ್ಪು ಹಾಕಿದ್ರೆ ಟೇಸ್ಟ್ ಅನ್ನೋದು ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡ್ರೆ ಈ ಸಾಂಬಾರು ಕೂಡ ರೆಡಿಯಾಗುತ್ತೆ. ಇದನ್ನು ಲೋ ಫ್ಲೇಮಲ್ಲೇ, ಅಂದರೆ ನುಗ್ಗೆಕಾಯಿ ಏನು ಜಾಸ್ತಿ ಏನು ಬೇಯೋದು ಬೇಡ, ಲೋ ಫ್ಲೇಮಲ್ಲೇ ಬೇಯಿಸ್ಕೊಂಡ್ರೆ ಇದು ಕೂಡ ರೆಡಿ ಆಗಿಬಿಡುತ್ತೆ. ಇದನ್ನು ಒಂದು ಎರಡು ನಿಮಿಷ ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ಕೊಂಡ್ರೆ ಲೋ ಫ್ಲೇಮಲ್ಲಿ ಸಾಂಬಾರು ಕೂಡ ರೆಡಿ ಆಗಿಬಿಡುತ್ತೆ. ಇದನ್ನು ಸ್ವಲ್ಪ ಪಕ್ಕಕ್ಕೆ ಎತ್ತಿಟ್ಟು ಅದು ಸ್ವಲ್ಪ ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಳೋಷ್ಟರಲ್ಲಿ ಸ್ವಲ್ಪ ಸ್ವೀಟ್ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಗುಲಾಬ್ ಜಾಮೂನ್ ಮಾಡೋಣ ಅಂತೇಳಿ ಅದಕ್ಕೂ ಕೂಡ ಎಮ್ ಟಿ ಆರ್ದು ತರಿಸ್ಕೊಂಡಿದ್ದೆ. ಅದನ್ನು ಕೂಡ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಂಡು ಎಲ್ಲನೂ ಒಂದು ಸಲ ಕೈಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಏನಾದರೂ ಗಂಟುಗಳಿದ್ರೆ ಎಲ್ಲ ಬಿಡಿ ಬಿಡಿ ಆಗಲಿ ಅಂತ ಹೇಳ್ಬಿಟ್ಟು ಹಾಕ್ಕೊಂಡು ನಾನು ಇದಕ್ಕೆ ನೀರನ್ನ ಆ್ಯಡ್ ಮಾಡ್ತಾಯಿಲ್ಲ, ನಾನು ಬರೀ ಹಾಲಲ್ಲೇ ನಾನು ಇದನ್ನು ಕಲಿಸ್ಕೊತಾ ಇದ್ದೀನಿ. ಹಾಲಲ್ಲಿ ಕಲಿಸ್ಕೊಂಡ್ರೆ ಗುಲಾಬ್ ಜಾಮೂನ್ ಅನ್ನೋದು ತುಂಬಾ ಸಾಫ್ಟಾಗಿ ಬರುತ್ತೆ. ಸೊ ಹಂಗಾಗಿ ಸ್ವಲ್ಪ ಹಾಲಲ್ಲೇ ನಾನು ಕಲಿಸ್ಕೊಂಡು ಎಲ್ಲನೂ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಈ ಹಿಟ್ಟನ್ನು ನಾವೆಷ್ಟು ನಾದ್ತೀವೋ ಅಷ್ಟು ಸಾಫ್ಟಾಗಿ ಬರುತ್ತೆ. ಸೊ ಹಂಗಾಗಿ ಒಂದು ಎರಡರಿಂದ ಮೂರು ನಿಮಿಷ ನಾನು ಹಿಟ್ಟನ್ನು ನಾದ್ಕೊಂಡು ಒಂದು ಬೌಲ್ನ ಮುಚ್ಚಿ ಎತ್ತಿಡ್ತಾ ಇದ್ದೀನಿ, ಸ್ವಲ್ಪ ಗಾಳಿ ಆಡಲಿ ಅಂತ. ಮತ್ತು ಇದಕ್ಕೆ ನಾನು ಪಾಕನೂ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಎರಡು ಬೌಲಷ್ಟು ನಾನು ನೀರನ್ನ ಹಾಕೋತಾ ಇದ್ದೀನಿ. ಮತ್ತು ಒಂದು ಎರಡು ಬೌಲ್ನಷ್ಟು ನಾನು ಸಕ್ಕರೆನೂ ಕೂಡ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ನಾನು ಪಾಕನ ಅನ್ನೋದನ್ನು ನಾನು ಕಮ್ಮಿನೇ ಮಾಡ್ಕೋತಾ ಇದ್ದೀನಿ. ನಂತರ ಇದನ್ನೆಲ್ಲ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡ್ರನ್ನು ಕೂಡ ಕುಟಾಣಿಲಿ ಕುಟ್ಟಿ ಹಾಕೋತಾ ಇದ್ದೀನಿ. ಇದು ಕೂಡ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಸ್ವಲ್ಪ ಕೈಲಿ ಮುಟ್ಟಿದ್ರೆ ಸ್ವಲ್ಪ ಎಳೆ ಎಳೆ ಥರ ಬರಬೇಕು, ಅಂಟಂಟು ಥರ ಬರಬೇಕು. ಅಲ್ಲಿವರೆಗೂ ಕೂಡ ನಾನು ಕುದಿಸ್ಕೊಂಡಿದ್ದೀನಿ. ಈ ಥರ ಅಂಟಂಟು ಥರ ಬಂತು ಅಂತ ಹೇಳಿದ್ರೆ ನಾವು ಗುಲಾಬ್ ಜಾಮೂನ್ನ ಅದ್ದಾಗ ಸ್ವಲ್ಪ ಚೆನ್ನಾಗಿರುತ್ತೆ ಟೇಸ್ಟು ಅಂತ ಹೇಳ್ಬಿಟ್ಟು. ಮತ್ತು ಅದನ್ನು ಕೂಡ ಪಾಕನೂ ರೆಡಿ ಮಾಡಿಕೊಂಡು
ಕಳ್ಶದ ಕೆಳಗಡೆ ಇಟ್ಟಿರೋ ಪ್ಲೇಟ್ಗೆ ಸ್ವಲ್ಪ ಅಕ್ಕಿ ಇಟ್ಟಿರ್ತೀವಿ ಅಲ್ವಾ, ಅದನ್ನು ಕೂಡ ಇವತ್ತು ಚೇಂಜ್ ಮಾಡಿದೆ. ಸೊ ಅದರಿಂದ ಸ್ವಲ್ಪ ಏನಾದರೂ ಸ್ವೀಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪಾಯಸ ಮಾಡೋಣ ಅಂತ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪನೇ ಮಾಡ್ಕೋತಾ ಇರೋದು, ಇಬ್ಬರೇ ಅಲ್ವಾ. ಸೊ ಹಾಗಾಗಿ ಚಿಕ್ಕ ಚಿಕ್ಕದಾಗಿರೋ ಮೂರು ಪೀಸು ಬೆಲ್ಲ ಹಾಕಿ ನಾನು ನೀರನ್ನ ಬೆಲ್ಲದ ನೀರು ಕಾಯೋಕ್ಕೆ ಎತ್ತಿಟ್ಕೊಂಡು ಇಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ನಾನು ತೆಂಗಿನಕಾಯಿನ ಹಾಕ್ಕೊಂಡು ಮತ್ತು ನಾನು ಆವಾಗಲೇ ಅಕ್ಕಿನ ನಾನು ನೆನೆಸಿ ಎತ್ತಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಮತ್ತು ಇದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ನಾನು ಹುರ್ಗಡ್ಲೆನೂ ಹಾಕ್ಕೊಂಡು ಮತ್ತು ಇದಕ್ಕೆ ಒಂದೆರಡು ಏಲಕ್ಕಿ ಕೂಡ ಹಾಕೋತಾ ಇದ್ದೀನಿ. ನಂತರ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡಿರೋದು ಸ್ವಲ್ಪ ಅಲ್ಲಿ ವೀಡಿಯೋ ಆಗಿಲ್ಲ. ಇದನ್ನು ಹಾಕ್ಕೊಂಡು ಸ್ವಲ್ಪ ನುಣ್ಣಗೆ ನಾನು ರುಬ್ಬಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಈ ಕಡೆ ಬೆಲ್ಲದ ನೀರು ಕೂಡ ಕಾದಿದೆ, ಅಂದರೆ ಬೆಲ್ಲ ಎಲ್ಲ ಕರಗಿ ನೀರು ಕೂಡ ರೆಡಿಯಾಗಿದೆ. ಇದಕ್ಕೆ ನಾನು ರುಬ್ಬಿ ಎತ್ತಿಟ್ಕೊಂಡಿರೋ ಕಾಯಿ ಬೆಲ್ಲ ಕಾಯಿ ಮತ್ತು ಅಕ್ಕಿ ಎಲ್ಲ ಇತ್ತಲ್ಲ, ಇದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಗಂಟು ಇಲ್ಲದೆ ಇರೋ ರೀತಿ ಎಲ್ಲನೂ ಕೂಡ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಮತ್ತು ಜಾರಲ್ಲೇ ಇದ್ದ ಸ್ವಲ್ಪ ನೀರನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಒಂದು ಒಂದು ಮೂರರಿಂದ ನಾಲ್ಕು ನಿಮಿಷ ಅಕ್ಕಿ ಇರುತ್ತಲ್ಲ, ಅದು ಅಕ್ಕಕ್ಕಿ ಎಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು ಅಕ್ಕಿ ಕಾಯಿ ಎಲ್ಲ ಬೇಯೋ ಥರ ಸ್ವಲ್ಪ ಒಂದು ಮೂರರಿಂದ ನಾಲ್ಕು ನಿಮಿಷ ಕುದಿಸ್ಕೊತಾ ಇದ್ದೀನಿ. ಬೇಕು ಅಂತ ಹೇಳಿದ್ರೆ ಇದಕ್ಕೆ ತುಪ್ಪದಲ್ಲಿ ಸ್ವಲ್ಪ ಡ್ರೈ ಫ್ರೂಟ್ಸ್ಗಳ್ನು ಕೂಡ ಒಗ್ಗರಣೆ ಕೊಟ್ಕೋಬೋದು. ನಾನು ಕೊಟ್ಟಿಲ್ಲ, ಸ್ವಲ್ಪ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ. ಮತ್ತು ಇವಾಗ ಜಾಮೂನ್ಗೂ ಕೂಡ ರೆಡಿ ಮಾಡ್ಕೊಂಡು ಬಿಡೋಣ ಅಂತ ಅದಕ್ಕೂ ಕೂಡ ಮಾಡ್ಕೋತಾ ಇದ್ದೀನಿ. ಮಾಮೂಲಿ ನಾರ್ಮಲಾಗಿ ಒಂದು ಪಾತ್ರೆ ಇಟ್ಕೊಂಡು ಅದು ಕಾದಾದಮೇಲೆ ಸ್ವಲ್ಪ ಎಣ್ಣೆನೂ ಕೂಡ ಹಾಕ್ಕೊಂಡಿದ್ದೀನಿ. ಎಣ್ಣೆ ಎಷ್ಟು ರೇಟ್ ಆಗಿಬಿಟ್ಟಿದೆ ಅಂತ ಅಂದರೆ, ಈಗ ಒಂದು ಫೋರ್ ಡೇಸ್ ಬ್ಯಾಕು
ನೂರ ನಲ್ವತ್ತೆಂಟು ರೂಪಾಯಿ ಇತ್ತು, ಇವಾಗಲೇ ನೂರ ಅರವತ್ತು ರೂಪಾಯಿ ಆಗಿದೆ. ಇವಾಗ ಜಾಮೂನ್ಗಳನ್ನು ಕೂಡ ಉಂಡೆಗಳನ್ನಾಗಿ ಮಾಡಿ ಎತ್ತಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಕಮ್ಮಿ ಉರಿಲೇ ಕೂಡ ಎಲ್ಲನೂ ಕೂಡ ನಾನು ಬೇಯಿಸ್ಕೊತಾ ಇದ್ದೀನಿ. ಜಾಸ್ತಿ ಉರಿ ಕೊಟ್ಕೊಂಡ್ಬಿಟ್ರೆ ಮೇಲ್ಗಡೆ ಸೀದೋದಂಗೆ ಆಗಿಬಿಡುತ್ತೆ, ಒಳಗಡೆ ಅದೇ ಥರ ಹಿಟ್ಟಿಟ್ಟು ಥರ ಇರುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಮ್ಮಿ ಉರಿಲೇ ಒಂದು ಮೂರಿಂದ ನಾಲ್ಕು ನಿಮಿಷ ಇದನ್ನು ಬೇಯಿಸ್ಕೊಂಡು ಇದನ್ನು ನಾನು ಸಿರಪ್ ಒಳಗಡೆ, ಅಂದರೆ ಸಕ್ಕರೆ ನೀರು ಪಾಕ ತೆಗೆದಿರ್ತೀವಲ್ಲ ಅದರೊಳಗಡೆ ಹಾಕ್ಕೊಂಡು ಒಂದು ಇಪ್ಪತ್ತು ನಿಮಿಷ ಅದನ್ನು ನಾನು ಒಳಗಡೆ ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ. ಮತ್ತು ಅದೇ ಬಾಣಲೆಗೆ ಅದೇ ಕಾದಿರೋ ಎಣ್ಣೆಗೆ ಸ್ವಲ್ಪ ಹಪ್ಳನೂ ಕೂಡ ಹಾಕೋತಾ ಇದ್ದೀನಿ. ಫಸ್ಟೇ ಹಪ್ಳ ಹಾಕ್ಬಿಟ್ಟಿದ್ದಿದ್ರೆ ಜಾಮೂನು ಸ್ವಲ್ಪ ಖಾರ ಖಾರದ ಥರ ಬಂದುಬಿಟ್ಟಿರೋದು ಟೇಸ್ಟು. ಸೊ ಹಾಗಾಗಿ ಸ್ವಲ್ಪ ಆ ಸ್ವೀಟಿಗೆ ಹಾಕ್ತಾಯಿದ್ದೀನಿ. ಅದನ್ನು ಕೂಡ ಹಾಕ್ಕೊಂಡು ಊಟನೂ ಕೂಡ ರೆಡಿ ಆಯಿತು. ಅಡುಗೆನೂ ಕೂಡ ಆವಾಗಲೇ ಮಾಡಿ ಇಟ್ಟಿದ್ದೆ. ಇಷ್ಟು ಅಡುಗೆ ಮಾಡೋದಕ್ಕೆ ನಾನು ಏಳುವರೆಯಿಂದ ಹಿಡಿದು, ಇಲ್ಲ ಏಳು ಗಂಟೆಯಿಂದ ಹಿಡಿದು ಹತ್ತುವರೆ ಆಯಿತು. ಏಕೆಂದರೆ ನನ್ನ ಮಗನೂ ನೋಡಿಕೊಂಡು ಸ್ವಲ್ಪ ಅಡುಗೆ ಮಾಡೋದು ಇವತ್ತು ಲೇಟ್ ಆಗೋಯಿತು. ಅಥವಾ ಏನಾದರೂ ಕಾಳು ಗೊಜ್ಜು ಮಾಡೋಣ ಅಂದ್ಕೊಂಡಿದ್ದೆ, ಆಗಿಲ್ಲ, ಇವಾಗಲೇ ಹತ್ತುವರೆ ಆಗಿಬಿಟ್ಟಿದೆ. ಸೊ ಹಾಗಾಗಿ ಸಿಂಪಲಾಗಿ ಸಾಕು ಅಂತ ಹೇಳ್ಬಿಟ್ಟು ಇದೇ ಅಡುಗೆ ಮಾಡಿದೆ. ಸಾಂಬಾರಂತೂ ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದ್ರೆ ಈ ಹೋಟೆಲ್ಗಳಲ್ಲಿ ಅಥವಾ ಫಂಕ್ಷನ್ಗಳಲ್ಲಿ ಮಾಡ್ತಾರಲ್ಲ ಅದೇ ಥರ ಇತ್ತು. ನಾನು ಹುಳಿ ಟೊಮೊಟೊ ಹಾಕ್ಕೊಂಡಿದ್ರಿಂದ ನಾನು ಇದಕ್ಕೆ ಹುಣಸೆ ಹಣ್ಣು ಬಿಟ್ಟಿಲ್ಲ. ಇನ್ನು ಊಟ ಎಲ್ಲ ಮಾಡಿಕೊಂಡು ನಾವು ಸಾಮಾನ್ಯವಾಗಿ ಪಾಯಸನ ನಾವು ಊಟದ ಜೊತೆಗೆ ಮಾಡಲ್ಲ, ಲಾಸ್ಟಲ್ಲಿ ಒಂದು ಲೋಟಕ್ಕೋ ಅಥವಾ ಒಂದು ಬೌಲ್ಗೋ ಹಾಕ್ಕೊಂಡು ಕುಡಿತೀವಿ. ನಾವು ಊಟದ ಜೊತೆಗೆ ಅಷ್ಟು ಇಷ್ಟಪಡಲ್ಲ. ಕೆಲವ್ರು ಏನು ಮಾಡ್ತಾರೆ ಅಂತ ಅಂದರೆ ಊಟ ಎಲ್ಲ ಆದಮೇಲೆ ಒಂದು ಲೋಟಕ್ಕೆ ಹಾಕ್ಕೊಂಡು ಕುಡಿತಾರೆ. ನೀವು ಆ ಥರ ಏನಾದರೂ ಕುಡಿತೀರಾ ಅಂತ ಹೇಳಿದ್ರೆ ನನಗೆ ಕಾಮೆಂಟಲ್ಲಿ ತಿಳಿಸಿ. ಪಾಯಸನೂ ಕೂಡ ತುಂಬಾ ಚೆನ್ನಾಗಿತ್ತು. ತುಪ್ಪದಲ್ಲಿ ಡ್ರೈ ಫ್ರೂಟ್ಸ್ನ ಕರೆದು ಹಾಕೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಬೇಡ ಸಿಂಪಲಾಗಿರಲಿ ಅಂತ ಹೇಳ್ಬಿಟ್ಟು ಇದೇ ಥರ ಪ್ಲೇನಾಗಿ ಮಾಡ್ಕೊಂಡಿದ್ದೆ. ಬಟ್ ಟೇಸ್ಟಿಯಾಗೇ ಇತ್ತು, ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಿನ್ನೆ ನಾನು ವೀಡಿಯೋನ ಎಂಡ್ ಮಾಡೋಕ್ಕಾಗಿರಲಿಲ್ಲ, ಯಾಕಂತ ಹೇಳಿದ್ರೆ ಕೆಲಸ ಎಲ್ಲ ಮುಗಿಸೋಷ್ಟರಲ್ಲಿ ಸುಮಾರು ಟೈಮೇ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಇದು ಬುಧವಾರದ ಬೆಳಿಗ್ಗೆನೇ ಕಂಟಿನ್ಯೂಷನ್ ಲಾಗು. ಇನ್ಸ್ಟಾಮಾರ್ಟಿಂದ ಕೆಲವೊಂದು ತರಕಾರಿಗಳನ್ನ ನಾನು ಆರ್ಡ್ರು ಮಾಡಿದೆ, ಅದು ಕೂಡ ಬಂದಿತ್ತು. ಮೊನ್ನೆ ಒಬ್ಬರು ನನಗೆ ಅಂಗಡಿ ಹತ್ರ ಕೇಳ್ತಾಯಿದ್ರು, ಅಲ್ಲ ಅಂಗಡಿ ಮುಂದೆಗಡೆನೇ ಇಷ್ಟೊಂದು ಗಾಡಿಗಳಿದೆ, ನೀವು ಯಾಕೆ ಇನ್ಸ್ಟಾಮಾರ್ಟಿಂದ ತರಿಸ್ಕೋತೀರಾ ಅಂತ ಕೇಳಿದ್ರು. ಕೆಲವೊಂದು ಸಲ ನಾನು ಅಂಗಡಿ ಮುಂದೆಗಡೆನೇ ತೊಗೊಂಡ್ಬಿಡ್ತೀನಿ, ಕೆಲವೊಂದು ಸಲ ಹೋಗೋಕ್ಕಾಗಲ್ಲ ಪಾಪುನ ಎತ್ತಿಟ್ಕೊಂಡು. ಸೊ ಹಂಗಾಗಿ ನಾನು ಈ ಥರ ಇನ್ಸ್ಟಾಮಾರ್ಟಲ್ಲಿ ತರಿಸ್ಕೊಬಿಡ್ತೀನಿ. ಮತ್ತು ಇನ್ಸ್ಟಾಮಾರ್ಟಲ್ಲೂ ಕೂಡ ಕೆಲವೊಂದು ತರಕಾರಿಗಳು ಕಮ್ಮಿಗೇ ಸಿಗುತ್ತೆ. ಸ್ವಲ್ಪ ಹಸಿ ಬಟಾಣಿ ಕೂಡ ಬೇಕಿತ್ತು, ಅದನ್ನು ಕೂಡ ಒಂದು ಅರ್ಧ ಕೆ ಜಿ ತರಿಸ್ಕೊಂಡೆ. ಇದು ಬಂದು ನಲ್ವತ್ತಾರು ರೂಪಾಯಿ, ಹೊರಗಡೆ ಅರ್ಧ ಕೆ ಜಿ ಐವತ್ತು ರೂಪಾಯಿ ಅಂತ ಹೇಳ್ತಾಯಿದ್ರು. ಮತ್ತು ಕೊತ್ತಂಬರಿ ಸೊಪ್ಪಂದು ಕಂತೆ ಐದು ರೂಪಾಯಿ ಹೇಳ್ತಾರೆ ಹೊರ್ಗಡೆ, ಅಂದರೆ ತಳ್ಳೋ ಗಾಡೀಲಿ. ಇಲ್ಲಿ ಬಂಚು ಹನ್ನೆರಡು ರೂಪಾಯಿ, ಅಲ್ಲಿ ಹತ್ತು ರೂಪಾಯಿಗೆ ಮೂರು ಕಂತೆ ತಗೊಂಡು ಎಲ್ಲ ಬಿಡಿಸಿದ್ರೂ ಇಷ್ಟೇ ಆಗುತ್ತೆ. ಸೊ ಹಂಗಾಗಿ ನಾನು ಇಲ್ಲೇ ತರಿಸ್ಕೊಂಡೆ. ಇನ್ನು ಕ್ಯಾರೆಟು ಕೂಡ ಚೆನ್ನಾಗಿತ್ತು, ಅದು ಬಂದು ಇಪ್ಪತ್ತೈದು ರೂಪಾಯಿ. ಮತ್ತು ಇವೆಲ್ಲ ಹಾಗಲಕಾಯಿ ಕೂಡ ತರಿಸಿದೆ, ಅದು ನನಗೆ ಹನ್ನೆರಡು ರೂಪಾಯಿಗೆ ಸಿಕ್ತು. ಮತ್ತು ಮಶ್ರೂಮ್ ಕೂಡ ಬೇಕಾಗಿತ್ತು, ಅದನ್ನು ಕೂಡ ತರಿಸ್ಕೊಂಡೆ. ಬದನೆಕಾಯಿ ಕೂಡ ನನಗೆ ಒಂಬತ್ತು ರೂಪಾಯಿಗೆ ಸಿಕ್ತು. ಇದು ಬಂದು ನನಗೆ ಎಲೆಕೋಸು ಕೂಡ ನನಗೆ ಒಂಬತ್ತು ರೂಪಾಯಿಗೆ ಸಿಕ್ತು. ಕೆಲವೊಂದು ತರಕಾರಿಗಳು ಕಮ್ಮಿಗೆ ಸಿಗುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ಇನ್ಸ್ಟಾಮಾರ್ಟಲ್ಲೇ ತರಿಸ್ಕೋತೀನಿ. ಮತ್ತು ಯಾವಾಗಲೂ ತರಿಸ್ಕೊಳ್ಳಲ್ಲ, ಕೆಲವೊಂದು ಸಲ ಮಾತ್ರ ತರಿಸ್ಕೊತೀನಿ, ಏನಾದ್ರು ಎಮರ್ಜೆನ್ಸಿ ಇದ್ದಾಗ ಮಾತ್ರ ಅಷ್ಟೇ. ಇಲ್ಲ ಅಂತೇಳಿದ್ರೆ ನಾನು ಶಾಪ್ ಎದುರುಗಡೆನೇ ತೊಗೊಂಡು ಬಂದುಬಿಡ್ತೀನಿ. ಮತ್ತು ಹಿಂದಿನ ದಿನವೇ ಸ್ವಲ್ಪ ಹುರುಳಿಕಾಳುಗಳ್ನು ಕೂಡ ತೊಳೆದು ಉನಿ ಹಾಕಿದ್ದೆ, ಅದು ಸ್ವಲ್ಪ ಮೊಳಕೆ ಕಟ್ಟೋಣ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಸೋಸ್ಕೊಂಡ್ಬಿಟ್ಟು ಸ್ವಲ್ಪ ಮೊಳಕೆ ಕಟ್ಟೋಣ ಅಂತ ಹೇಳ್ಬಿಟ್ಟು ಬಟ್ಟೆಗೆ ಹಾಕಿ ಕಟ್ಟಿ ಎತ್ತಿಡ್ತಾ ಇದ್ದೀನಿ. ಆಮೇಲೆ ಈ ಕಡೆ ಕಾಫಿಗೂ ಕೂಡ ಇಟ್ಕೊಂಡು ಸ್ವಲ್ಪ ಬಟಾಣಿ, ಹಸಿ ಬಟಾಣಿನೂ ಕೂಡ ಬಿಡಿಸಿ ಎತ್ತಿಟ್ಕೋತಾ ಇದ್ದೀನಿ. ಇವತ್ತು ಸ್ವಲ್ಪ ವಾಂಗಿಬಾತ್ ಮಾಡೋಣ ಬೆಳಗಿನ ತಿಂಡಿಗೆ ಅಂತ ಹೇಳ್ಬಿಟ್ಟು ಕಾಫಿ ಮಾಡಿ ಮಾಡ್ತಾ ಮಾಡ್ತಾನೇ ಸ್ವಲ್ಪ ಇದನ್ನು ಕೂಡ ಬಿಡಿಸಿ ಎತ್ತಿಟ್ಕೊಂಡು ಬಿಡ್ತಾ ಇದ್ದೀನಿ. ನನ್ನ ಮಗಂದು ಸ್ವಲ್ಪ ವಾಯ್ಸು ಜಾಸ್ತಿ ಇದೆ, ಸೊ ಏನಾದರೂ ವಾಯ್ಸಲ್ಲಿ ಡಿಸ್ಟರ್ಬ್ ಇದ್ದರೆ ಏನೋ ಅಂದ್ಕೊಳ್ಬೇಡಿ. ಇದನ್ನು ಕೂಡ ಎಲ್ಲ ಬಿಡಿಸಿ ಎತ್ತಿಟ್ಕೊಂಡ್ಬಿಟ್ಟು ಇನ್ನು ಅಷ್ಟರಲ್ಲಿ ಕಾಫಿ ಕೂಡ ರೆಡಿ ಆಯಿತು. ಇನ್ನು ಕಾಫಿನೂ ಕೂಡ ಲೋಟಕ್ಕೆ ಹಾಕ್ಕೊಂಡ್ಬಿಡ್ತೀನಿ. ಕೆಲವೊಬ್ಬರು ನನ್ನ ಕೇಳ್ತಾಯಿದ್ರು ಕಾಫಿನ ನೀವು ಸೋಸ್ಕೋತೀರಾ ಅಂತ. ಕೆಲವೊಂದು ಸಲ ಕೆನೆ ಕಟ್ಬಿಟ್ಟಾಗ ನಾನು ಸೋಸ್ಕೋತೀನಿ, ನನಗೆ ಕೆನೆ ಅಷ್ಟು ಇಷ್ಟ ಆಗಲ್ಲ. ಸೊ ಹಂಗಾಗಿ ಕೆನೆ ಕಟ್ಟಿದಾಗ ನಾನು ಸೋಸ್ಕೋತೀನಿ. ಇಲ್ಲ ಅಂತ ಹೇಳಿದ್ರೆ ಕೆನೆ ಕಟ್ಟಿಲ್ಲ ಅಂತ ಹೇಳಿದ್ರೆ ನಾನು ಡೈರೆಕ್ಟಾಗಿ ನಾನು ಲೋಟಕ್ಕೆ ಹಾಕೋತೀನಿ. ಒಬ್ಬೊಬ್ಬರು ಒಂದೊಂದು ಥರ ಇಷ್ಟಪಡ್ತಾರೆ. ಇನ್ನು ಕಾಫಿನೂ ಕೂಡ ಕುಡ್ಕೊಂಡು ಸ್ವಲ್ಪ ವಾಂಗಿಬಾತ್ ಪೌಡ್ರಿಗೂ ಕೂಡ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಪೌಡ್ರು ಸ್ವಲ್ಪ ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ಸ್ವಲ್ಪ ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮೊದಲಿಗೆ ನಾನಿಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ನಾನು ಧನಿಯಾ ಪೌಡ್ರನ್ನ ಹಾಕೋತಾ ಇದ್ದೀನಿ. ಎಲ್ಲನೂ ಕೂಡ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ ಅಂತ. ಮತ್ತು ಇದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಉದ್ದಿನ ಬೇಳೆನ ನಾನು ಹಾಕೋತಾ ಇದ್ದೀನಿ. ನಂತರ ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ನಾನು ಹಾಕೋತಾ ಇದ್ದೀನಿ. ಮತ್ತು ಒನ್ ಟೇಬಲ್ ಸ್ಪೂನಷ್ಟು ನಾನು ಮೆಣಸನ್ನು ಕೂಡ ಹಾಕೋತಾ ಇದ್ದೀನಿ.
ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದೆರಡು ಗುಂಟೂರು ಮೆಣಸಿನ್ಕಾಯಿನ ಹಾಕ್ಕೊಂಡು ನಂತರ ಇದಕ್ಕೆ ಒಂದು ಆರು, ಐದರಿಂದ ಆರು ಒಣ ಕೊಬ್ಬರಿಕಾಯಿ ಪೀಸ್ನು ಕೂಡ ಹಾಕ್ಕೊಂಡು ನಂತರ ಅದಕ್ಕೆ ಒಂದೆರಡು ಚಕ್ಕೆ, ಒಂದೆರಡು ಏಲಕ್ಕಿನೂ ಹಾಕ್ಕೊಂಡು ಒನ್ ಟೇಬಲ್ ಸ್ಪೂನಷ್ಟು ನಾನು ಜೀರಿಗೆನೂ ಕೂಡ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಸ್ವಲ್ಪ ಲೋ ಫ್ಲೇಮಲ್ಲೇ ಎಲ್ಲನೂ ಕೂಡ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇನ್ನು ಮೆಣಸಿನ್ಕಾಯಿ ಆಗಿರ್ಬೋದು, ಕಾಯಿ ಆಗಿರ್ಬೋದು, ಎಲ್ಲ ಕೂಡ ಅದು ಹಸಿ ವಾಸನೆ ಹೋಗಿ ಸ್ವಲ್ಪ ಅದ್ರ ಘಮನೇ ಬೇರೆ ಬರುತ್ತೆ. ಅಲ್ಲಿವರೆಗೂ ಕೂಡ ಎಲ್ಲನೂ ಕೂಡ ಡ್ರೈ ರೋಸ್ಟ್ ಮಾಡಿಕೊಂಡು ನಂತರ ಅದನ್ನು ಕಂಪ್ಲೀಟಾಗಿ ಕೂಲ್ ಆಗೋದಕ್ಕೆ ಬಿಟ್ಟು ಒಂದು ಮಿಕ್ಸಿ ಜಾರನ್ನ ತಗೊಂಡು ಅದಕ್ಕೆ ನೀರು ಹಾಕ್ತೇನೆ ರುಬ್ಕೊಂಡು ಬರಬೇಕು. ಸ್ವಲ್ಪ ಅದು ತಣ್ಣಗಾದ್ಮೇಲೆ ರುಬ್ಕೋಬೇಕು. ಸ್ವಲ್ಪ ಬಿಸಿ ಇದ್ದಾಗಲೇ ರುಬ್ಕೊಬಿಟ್ರೆ ಆ ಪೌಡ್ರು ಹಿಟ್ಟು ಹಿಟ್ಟು ಥರ ಆಗಿಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಕಂಪ್ಲೀಟಾಗಿ ಕೂಲ್ ಆದಮೇಲೆ ಇದನ್ನು ನಾವು ಪೌಡ್ರು ಮಾಡ್ಕೋಬೇಕು. ಇದನ್ನು ನಾನು ಮತ್ತೆ ನಾನು ಬೇರೆ
ಪಾತ್ರೆ ಅಂದರೆ ಒಂದು ಬೌಲ್ಗೆ ಹಾಕೋತೀನಿ. ಅಂದರೆ ಮಿಕ್ಸಿ ಮಾಡಿರ್ತೀವಲ್ಲ, ಆ ಮಿಕ್ಸಿ ಬಿಸಿಗೆ ಸ್ವಲ್ಪ ಇದರಲ್ಲೇ ಇಟ್ಬಿಟ್ರೆ, ಜಾರಲ್ಲೇ ಇಟ್ಬಿಟ್ರೆ ಸ್ವಲ್ಪ ಅಲ್ಲೇ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ಸೊ ಹಂಗಾಗಿ ಒಂದು ಚಿಕ್ಕ ಬೌಲ್ಗೆ ಕೂಡ ನಾನು ಅದನ್ನು ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ನನಗೆ ಅಷ್ಟು ಐಟಮ್ ಹಾಕಿರೋದಕ್ಕೆ ಇಷ್ಟು ನನಗೆ ಒಂದು ಎರಡು ಎರಡು ಸಲ ಮಾಡ್ಕೊಳ್ಳೋವಷ್ಟು ನನಗೆ ಪೌಡ್ರು ಆಗಿದೆ. ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ಸ್ವಲ್ಪ ಜಾಸ್ತಿ ದಿನ ಇಟ್ಕೋತೀವಿ ಅಂತ ಹೇಳಿದ್ರೆ ತೆಂಗಿನಕಾಯಿನ ಸ್ವಲ್ಪ ಕಮ್ಮಿ ಹಾಕೋಬೇಕಾಗುತ್ತೆ ಅಷ್ಟೇ. ನಂತರ ಇವಾಗ ಗೊಜ್ಜು ಮಾಡ್ಕೊಳ್ಳೋಕ್ಕೆ ಒಂದು ಬಾಣಲೆ ಇಟ್ಕೊಂಡು ಅದು ಕಾದಾದಮೇಲೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ನಾನು ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆ ಕೂಡ ಕಾದಾದಮೇಲೆ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ನಾನು ಸಾಸಿವೆನ ಹಾಕ್ಕೊಂಡು ನಂತರ ಇದಕ್ಕೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕೋತಾ ಇದ್ದೀನಿ. ಇದು ಸ್ವಲ್ಪ ಎಣ್ಣೆಲಿ ಫ್ರೈ ಆದಮೇಲೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಅದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಎಣ್ಣೆಲಿ ಚೆನ್ನಾಗಿ ಒಂದು ಸಲ ಫ್ರೈ ಮಾಡಿಕೊಂಡು ನಂತರ ಇದಕ್ಕೆ ನಾಲ್ಕರಿಂದ ಐದು ಪೀಸಷ್ಟು ನಾನು ಗೋಡಂಬಿನ ಹಾಕೋತಾ ಇದ್ದೀನಿ. ಗೋಡಂಬಿ ಹಾಕೋದ್ರಿಂದ ವಾಂಗಿಬಾತು ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ಒಂದು ಮೀಡಿಯಮ್ ಸೈಜ್ದು ಒಂದು ಟೊಮೊಟೊನ ಕೂಡ ಕಟ್ ಮಾಡಿದೆ, ಅದನ್ನು ಕೂಡ ಹಾಕ್ಕೊಂಡು ಮತ್ತು ಇದಕ್ಕೆ ಹಸಿ ಬಟಾಣಿನೂ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಎಣ್ಣೆಲಿ ಒಂದ್ಸಲ ಫ್ರೈ ಆಗಿ, ಅಂದರೆ ಟೊಮೊಟೊ ಹಣ್ಣು ಹಸಿ ಬಟಾಣಿ ಎಲ್ಲ ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಿ ಸಾಫ್ಟ್ ಆದಮೇಲೆ ಇದಕ್ಕೆ ನಾನು ಬದನೆಕಾಯಿನ ನಾನು ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಸ್ವಲ್ಪ ದಪ್ಪ ಪೀಸಲ್ಲೇ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಯಾಕಂತ ಹೇಳಿದ್ರೆ ಇದು ಎಣ್ಣೆಲಿ ಬೆಂದ ಮೇಲೆ ಸ್ವಲ್ಪ ಸಾಫ್ಟ್ ಆಗುತ್ತೆ. ಸೊ ಹಂಗಾಗಿ ಸ್ವಲ್ಪ ದಪ್ಪ ಪೀಸಲ್ಲೇ ಕಟ್ ಮಾಡಿ ಎತ್ತಿಟ್ಕೊಂಡು ಒಂದು ಚಿಕ್ಕ ನಿಂಬೆಹಣ್ಣು ಗಾತ್ರದಷ್ಟು ನಾನು ಹುಣಸೆಹಣ್ಣನ್ನು ಕೂಡ ಕಲಸಿ ಇಟ್ಟಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ಈ ಟೈಮಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ನಾನು ಕಣ್ಣಳತೆನೇ ಕೂಡ ಹಾಕೋತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಒಂದ್ಸಲಿ ಉಪ್ಪು, ಹುಳಿ, ಖಾರ ಅಂದರೆ ಎಲ್ಲ ಕೂಡ ಬೆಂದಾದಮೇಲೆ ಈ ಟೈಮಲ್ಲಿ ನಾನು ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಮಾಡಿಟ್ಟಿದ್ನಲ್ಲ ವಾಂಗಿಬಾತ್ ಪೌಡ್ರು, ಅದನ್ನು ಹಾಕ್ಕೊಂಡು ಎಲ್ಲನೂ ಮಿಕ್ಸ್ ಮಾಡಿಕೊಂಡ್ರೆ ಇದು ಕೂಡ ರೆಡಿ ಆಗಿಬಿಡುತ್ತೆ. ನಂತರ ಇದಕ್ಕೆ ಒಂದು ಅರ್ಧ ಹಿಡಿಯಷ್ಟು, ಕೈ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಹತ್ತರಿಂದ ಹನ್ನೆರಡು ಎಲೆ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡ್ರೆ ಇದು ಕೂಡ ರೆಡಿ ಆಗಿಬಿಡುತ್ತೆ.
ಹಾಯ್ ಫ್ರೆಂಡ್ಸ್, ಇವತ್ತು ಬಂದು ಬುಧವಾರ. ನಿನ್ನೆ ವಿಡಿಯೋನ ಎಂಡ್ ಮಾಡೋಕ್ಕಾಗಿರಲಿಲ್ಲ. ಹೇಳಬೇಕು ಅಂತ ಹೇಳಿದ್ರೆ ನಿನ್ನೆ ಏಳು ಗಂಟೆಯಿಂದ ಹಿಡಿದು ಹತ್ತುವರೆ ಆಗೋಯ್ತು ನಾನು ಬರೀ ಆ ಮೂರು ಐಟಮ್ ಅಡುಗೆ ಮಾಡೋಕ್ಕೇನೆ. ನಾನು ಮಾಡ್ತಾ ಇರ್ತೀನಿ, ಪಾಪುನೂ ನೋಡ್ಕೋತಾ ಇರಬೇಕು. ಸೊ ಹಾಗಾಗಿ ನಿನ್ನೆ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಇನ್ನು ಹತ್ತುವರೆ ಆದಮೇಲೆ ನಾವು ಸ್ವಲ್ಪ ಊಟ ಮಾಡಿಕೊಂಡು ಎಲ್ಲ ಕ್ಲೀನಿಂಗ್ ಎಲ್ಲ ಮುಗಿಸಿ ಮಲ್ಕೊಳ್ಳೋ ಅಷ್ಟರಲ್ಲಿ ಒಂದು ಹನ್ನೊಂದುವರೆ ಹನ್ನೊಂದು ಮುಕ್ಕಾಲು ಆಗೋಗಿತ್ತು. ಅದಕ್ಕೆ ನಾನೇನೆ ವಿಡಿಯೋನ ಎಂಡ್ ಮಾಡೋಕ್ಕಾಗಿರಲಿಲ್ಲ. ಇವತ್ತೇ ಅದನ್ನು ಕಂಟಿನ್ಯೂಷನ್ ವಿಡಿಯೋ ಮಾಡಿದೆ. ಸೊ ಇವತ್ತು ಕೂಡ ಎಲ್ಲ ಕೆಲಸ ಮುಗೀತು. ಸ್ವಲ್ಪ ಗೊಜ್ಜು ಸಪ್ರೇಟಾಗಿ ಮಾಡಿಕೊಂಡೆ, ಕುಕ್ಕರಲ್ಲೇ ಮಾಡ್ಕೊಂಡು ಬಿಡೋಣ ಅಂತ ಮಾಡಿಕೊಂಡೆ. ಯಾಕಂತ ಹೇಳಿದ್ರೆ ನಿನ್ನೆ ನೈಟದು ಸ್ವಲ್ಪ ಸಾಂಬಾರು ಮಿಕ್ಕೋಗಿತ್ತು. ಸಪ್ರೇಟಾಗಿ ವೈಟ್ ರೈಸ್ ಮಾಡಿಕೊಂಡ್ರೆ ಅಟ್ಲೀಸ್ಟ್ ಮಧ್ಯಾಹ್ನಕ್ಕೂ ಊಟ ಒಂದೇ ಸಲ ಆಗೋಗುತ್ತೆ ಅಂತ ಹೇಳ್ಬಿಟ್ಟು ಸಪ್ರೇಟು ರೈಸ್ ಮಾಡ್ಕೊಂಡ್ಬಿಟ್ಟೆ. ಇನ್ನು ಮಧ್ಯಾಹ್ನಕ್ಕೂ ಕೂಡ ಊಟದ್ದೇನು ಟೆನ್ಷನ್ ಇರಲ್ಲ. ಇನ್ನು ನೈಟದು ಸಾಂಬಾರು ಕೂಡ ಇದೆ. ಮತ್ತು ಇವತ್ತು ಬೆಳಿಗ್ಗೆಗೆ ವಾಂಗಿಬಾತ್ ಕೂಡ ಸ್ವಲ್ಪ ಪೌಡ್ರನ್ನ ಎತ್ತಿ ಸಾರಿ ಗೊಜ್ಜನ್ನ ಎತ್ತಿಟ್ಕೊಂಡಿದ್ದೀನಿ. ಸ್ವಲ್ಪ ಗೊಜ್ಜು ಎತ್ತಿಟ್ಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನಾನು ಕಲಸಿ ಇಟ್ಕೊಂಡಿದ್ದೀನಿ. ಇನ್ನು ಹಸ್ಬೆಂಡು ಕೂಡ ಸ್ವಲ್ಪ ಊಟ ಮಾಡ್ಕೊ ತಿಂಡಿ ಮಾಡ್ಕೊಂಡು ಹೋದರು. ಇನ್ನು ಮಧ್ಯಾಹ್ನಕ್ಕೆ ಅವರು ಊಟಕ್ಕೆ ನಾನು ಕಳಿಸ್ಬೇಕು. ಬಂದ ಇನ್ನು ಹಿಡ್ಕೊಂಡು ಎಳೀತಾನೆ ಇನ್ನು. ಇಲ್ಲ ಇಲ್ಲ ನೋಡು, ಹಾಂ ಇಲ್ಲ ಅಲ್ಲಿ ನೋಡಲ್ಲಿ ಎಷ್ಟು ತುಂಟ ಆಗ್ಬಿಟ್ಟಿದ್ದಾನೆ ಅಂತ ಅಂದರೆ ಇಟ್ಕೊಂಡು ಎಳಿತಾ ಇರ್ತಾನೆ. ಇದು ಸ್ಟ್ಯಾಂಡನ್ನ ಇಟ್ಕೊಂಡು ಎಳಿತಾ ಇರ್ತಾನೆ, ಅಲ್ಲಿ ಹೋಗ್ತಾನೆ ಇಲ್ಲಿ ಹೋಗ್ತಾನೆ. ಆ ಬೆಳಿಗ್ಗೆ ನಾನು ಇನ್ಸ್ಟಾಮಾರ್ಟಿಂದ ಕೆಲವೊಂದು ಪ ತರಕಾರಿ ಎಲ್ಲ ತರಿಸಿದ್ನಲ್ಲ, ಅದನ್ನ ಎತ್ತಿಕ್ಕೋರ್ಷಲ್ಲೇ ಮನೆ ತುಂಬ ಹರಡ್ಬಿಟ್ಟಿದ್ನ. ಅದನ್ನೆಲ್ಲ ಎತ್ತಿಡೋದು ಇನ್ನೂ ಸ್ವಲ್ಪ ಲೇಟ್ ಆಯಿತು. ಟೈಮ್ ಆಲ್ರೆಡಿ ಹೇಳ್ಬೇಕು ಅಂದರೆ ಹನ್ನೊಂದು ಗಂಟೆ ಆಗೋಗಿದೆ. ಇವಾಗ ನಾನು ತಿಂಡಿ ಮಾಡಬೇಕು. ಸ್ವಲ್ಪ ನಾನು ಕೂಡ ಫ್ರೆಶ್ನಪ್ ಆಗ್ಬಿಟ್ಟು ಕೆಲಸಗಳನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಟ ಅಂದರೆ ತುಂಟ, ಹೆಂಗೆ ನೋಡ್ತಾನೆ ನೋಡಿ, ಅಲ್ಲಿ ನೋಡಲ್ಲಿ ನೋಡಿ, ತುಂಟ ನೋಡಿ ನೋಡಿ, ತುಂಟ ಅಂದರೆ ತುಂಟ. ಇನ್ನು ತಿಂಡಿ ಕೂಡ ಮಾಡಬೇಕು. ಅದನ್ನ ಸ್ವಲ್ಪ ವೈಟ್ ರೈಸ್ಗೆ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇವಾಗಂತೂ ಸಿಕ್ಕಾಪಟ್ಟೆ ಸೆಕೆ, ಆ ಥರ ಅದಕ್ಕೆ ಇವಂಗೆ ಈ ಥರ ಸ್ಟ್ಯಾಂಡ್ ಬನಿಯನ್ಗಳನ್ನ ಹಾಕ್ಬಿಡ್ತೀನಿ. ತೆಗಿ ಬಾಯಿಂದ.
ಇನ್ನು ತಿಂಡಿನೂ ಕೂಡ ಮಾಡ್ಕೊಂಡು ಬಿಡೋಣ, ಟೈಮ್ ಆಗಿಬಿಡುತ್ತೆ ಅಂತೇಳ್ಬಿಟ್ಟು ತಿಂಡಿನೂ ಕೂಡ ಮಾಡ್ತಾಯಿದ್ದೀನಿ. ಇದಕ್ಕೆ ಬಂದು ನಾನು ರಾಯ್ತ ಮಾಡ್ಕೊಂಡಿದ್ದೆ, ಮೊಸರು ಬಜ್ಜಿ ಮಾಡ್ಕೊಂಡಿದ್ದೆ. ಇನ್ನು ವಿಡಿಯೋನ ಕೊನೆವರೆಗೂ ನೋಡಿದ್ದೀರಾ ಅಂತ ಅಂದ್ಕೊತೀನಿ. ದಯವಿಟ್ಟು ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.